ಅಬ್ಬರದ ಮಳೆ ಹಿನ್ನೆಲೆಯಲ್ಲಿ 8 ತಾಲೂಕುಗಳ ಶಾಲಾ ಕಾಲೇಜುಗಳಿಗೆ ಜುಲೈ 15ರಂದು ರಜೆ ಘೋಷಣೆ ಮಾಡಿ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಆದೇಶ ನೀಡಿದ್ದಾರೆ. ಇನ್ನು ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ, ಹೊನ್ನಾವರ, ಕುಮಟಾ, ಅಂಕೋಲಾ, ಕಾರವಾರ, ಶಿರಸಿ, ಸಿದ್ದಾಪುರ, ಜೋಯಿಡಾ ತಾಲೂಕುಗಳ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ಮನೆ ಪಿಚ್ಚಿಂಗ್ ಕುಸಿದು ಮನೆಯೇ ಆಗೋ ಈಗೋ ಬೀಳುವ ಸನ್ನಿವೇಶ ಶಿರಸಿ ನಗರದ ನಿಸರ್ಗ ಆಸ್ಪತ್ರೆಗೆ ಸಾಗುವ ಮಾರ್ಗದಲ್ಲಿ ನಡೆದಿದೆ. ಇನ್ನು ವಿಷಯ ತಿಳಿದು ನಗರಸಭಾ ಸದಸ್ಯರಾದ ನಾಗರಾಜ್ ನಾಯ್ಕ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಸವಿತಾ ಬೊಂಗಾಳೆ ಎನ್ನುವರಿಗೆ ಸೇರಿದ ಮನೆ ಇದಾಗಿದ್ದು, ಜೀವ ಕೈಯಲ್ಲಿ ಹಿಡಿದುಕೊಂಡು ಕಾಲ ಕಳೆಯುವ ಸ್ಥಿತಿ ಇವರದ್ದಾಗಿದೆ.
ಮೇಡಮ್.
ಹ್ಮ್.
ಸಾಕಲ್ಲ?
ಹಾ, ಎತ್ತುದಿಲ್ಲ.
ಎತ್ತಬೇಕು. ಹಾ, ಸಾಕಲ್ಲ?
ಹಾ.
ರಾಜು ಒಂದು ಕಾಲ್ ಮಾಡ್ರಿ, ಟೀ ಶರ್ಟ್ ತಂದು ಕೊಡ್ರಿ ರಾಜು.
ಶಿರಸಿಯ ಶ್ರೀನಗರದಲ್ಲಿರುವ ಅಮೇಜಿಂಗ್ ಪೆಟ್ ಪ್ಲಾಂಟ್ನಲ್ಲಿ ನಾಗರ ಹಾವೊಂದು ಪ್ರತ್ಯಕ್ಷವಾಗಿದ್ದು, ಉರಗ ಪ್ರೇಮಿ ರಾಜೀವ್ ಅವರು ಈ ಹಾವನ್ನು ಹಿಡಿದು ಸುರಕ್ಷಿತವಾಗಿ ಕಾಡಿಗೆ ಬಿಟ್ಟಿದ್ದಾರೆ. ಇನ್ನು ಡಾಕ್ಟರ್ ರಾಜೇಂದ್ರ ಅವರಿಗೆ ಸೇರಿದ ಗೋದಾಮಿನಲ್ಲಿ ಈ ನಾಗರ ಹಾವು ಕಂಡು ಬಂದಿದ್ದು, ಸರಿಸುಮಾರು 5 ಅಡಿ ಉದ್ದವಿದ್ದ ಗಂಡು ನಾಗ ಎಂದು ಹೇಳಲಾಗಿದೆ.
ಕಂಡಿಗೆ?
ಒಂದು ನಾಲ್ಕೈದು ಫೋಟೋ ಮಾಡಿ ಕಂಟಿನ್ಯೂ.
ಬಸ್ನಲ್ಲಿ ಸಿಕ್ಕ ಹಣ ಮತ್ತು ಇನ್ನಿತರ ದಾಖಲಿರುವ ಪರ್ಸನ್ನು ಅಧಿಕಾರಿಗಳಿಗೆ ಒಪ್ಪಿಸಿ ಮಾನವೀಯತೆ ಮೆರೆದ ಶಿರಸಿಯ ನಾಗವೇಣಿ ಶೆಟ್ಟಿಯವರ ಕಾರ್ಯ ಪ್ರಶಂಸನಾರ್ಹವಾಗಿದೆ. ಇನ್ನು ದಾಖಲೆ ಪತ್ರ ನೋಡಿ ಪರ್ಸ್ ಕಳೆದುಕೊಂಡ ವಿದ್ಯಾಪ್ರಭು ಇವರಿಗೆ ಡಿಪೋ ವ್ಯವಸ್ಥಾಪಕ ಸರ್ವೇಶ್ ಆರ್, ಲೆಕ್ಕಪತ್ರ ಮೇಲ್ವಿಚಾರಕರಾದ ಮಂಜು ಶೆಟ್ಟಿ ಹಾಗೂ ಸಹಾಯಕ ಸಂಚಾರ ಅಧೀಕ್ಷಕರಾದ ಮಹೇಶ್ ಜೋಗ್ಲೇಕರ್ ಪರ್ಸನ್ನು ಮರಳಿ ನೀಡಿ ಮಾನವೀಯತೆ ಮೆರೆದಿದ್ದಾರೆ. ಶ್ರೀಪಾದ್ ಹೆಗಡೆ ಕಡವೆ ವೈದ್ಯಕೀಯ ವಿಜ್ಞಾನ ಸಂಸ್ಥೆ, ಕಾಲೇಜು ರಸ್ತೆ, ಶಿರಸಿ. ಜುಲೈ ತಿಂಗಳಲ್ಲಿ ಭೇಟಿ ನೀಡುವ ತಜ್ಞ ವೈದ್ಯರು: ಡಾಕ್ಟರ್ ರಘುಪ್ರಸಾದ್ ಎಸ್ ಹೃದಯ ರೋಗ ತಜ್ಞರು, ಡಾಕ್ಟರ್ ಶೇಷಗಿರಿ ರಾವ್ ಕ್ಯಾನ್ಸರ್ ತಜ್ಞರು, ಡಾಕ್ಟರ್ ಬಸವರಾಜೇಂದ್ರ ಎಸ್ ರಕ್ತನಾಳ ಶಸ್ತ್ರಚಿಕಿತ್ಸಕರು, ಡಾಕ್ಟರ್ ಆದರ್ಶ ಹೆಗಡೆ ಕ್ಯಾನ್ಸರ್ ರೋಗ ತಜ್ಞರು, ಡಾಕ್ಟರ್ ಶಶಾಂಕ್ ಕರಿ ರಕ್ತನಾಳ ಶಸ್ತ್ರಚಿಕಿತ್ಸಕರು, ಡಾಕ್ಟರ್ ಸಾಯಿ ಸೂರಜ್ ಕೊಟೇರ ಹೃದಯ ರೋಗ ಮತ್ತು ಹೃದಯ ಕಸಿ ಶಸ್ತ್ರಚಿಕಿತ್ಸಕರು, ಡಾಕ್ಟರ್ ಗುರುಪ್ರಸಾದ್ ಪೂಜಾರ್ ನರ, ಮೆದುಳು ಹಾಗೂ ಮೂರ್ಛೆ ರೋಗ ತಜ್ಞರು, ಡಾಕ್ಟರ್ ಸುನಿಲ್ ಮಳಗಿ ನರ ಶಸ್ತ್ರಚಿಕಿತ್ಸಕರು, doctor Lakshminarayan S Bhat surgical gastroenterologist, doctor Roshan Sagarkar ವಕ್ರದಂತ ಶಸ್ತ್ರಚಿಕಿತ್ಸಕರು, ಡಾಕ್ಟರ್ ವಿಶ್ವಾಸ್ ಪೈ ಕ್ಯಾನ್ಸರ್ ಶಸ್ತ್ರಚಿಕಿತ್ಸಕರು, ಡಾಕ್ಟರ್ ಮಂಜುನಾಥ್ ಎಸ್ ಪಂಡಿತ್ ಹೃದಯ ರೋಗ ತಜ್ಞರು, ಡಾಕ್ಟರ್ ದಿವಾಕರ್ ಭಟ್ ಹೃದಯ ರೋಗ ಮತ್ತು ಹೃದಯ ಕಸಿ ಶಸ್ತ್ರಚಿಕಿತ್ಸಕರು, ಡಾಕ್ಟರ್ ವೆಂಕಟೇಶ್ ಮೊಗೇರ್ ಮೂತ್ರಪಿಂಡ ತಜ್ಞರು ಹಾಗೂ ಡಾಕ್ಟರ್ ವೀರಣ್ಣ ಗಡಾತ್ ನರ, ಮೆದುಳು ಹಾಗೂ ಮೂರ್ಛೆ ರೋಗ ತಜ್ಞರು. ನಮ್ಮಲ್ಲಿ ಔಷಧ ವಿಭಾಗ, ರಕ್ತ ಕೇಂದ್ರ, ಪ್ರಯೋಗಾಲಯ, ರೇಡಿಯಾಲಜಿ ಹಾಗೂ ತುರ್ತು ಚಿಕಿತ್ಸಾ ವಿಭಾಗದಲ್ಲಿ 24 ಗಂಟೆಗಳ ಸೇವೆ ಲಭ್ಯವಿದೆ. ಅಲ್ಲದೆ angiogram, angioplasty, echo, TMT Holter ಸೇವೆಗಳು ಸಹ ಲಭ್ಯವಿದೆ. ಸೂಚನೆ: ನಮ್ಮ ಆಸ್ಪತ್ರೆಯ ಪ್ರಯೋಗಾಲಯದಲ್ಲಿ PSA, vitamin B12, D3 ಮತ್ತು ಬಿಎನ್ಪಿ ಪರೀಕ್ಷೆ ಕೂಡ ಮಾಡಲಾಗುವುದು. ಅಲ್ಲದೆ ಟಿಎಸ್ಎಸ್ ರೈತ ರಕ್ಷಾ ಕವಚ ವಿಮೆಯ ಫಲಾನುಭವಿಗಳು ನಮ್ಮ ಆಸ್ಪತ್ರೆಯಲ್ಲಿ ಒಳರೋಗಿಗಳಾಗಿ ದಾಖಲಾದಲ್ಲಿ ವಿಮೆಯ ಸದುಪಯೋಗ ಪಡೆದುಕೊಳ್ಳಬಹುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀಪಾದ್ ಹೆಗಡೆ ಕಡವೆ ವೈದ್ಯಕೀಯ ವಿಜ್ಞಾನ ಸಂಸ್ಥೆ, ಕಾಲೇಜು ರಸ್ತೆ, ಶಿರಸಿ. Phone number 08384234843, mobile number 8431992801. ಕಳೆದ ಹಲವು ದಿನಗಳಿಂದ ಸುರಿಯುತ್ತಿರುವ ಭಾರಿ ಮಳೆಯಿಂದಾಗಿ ಶಿರಸಿಯಲ್ಲಿ ಹಲವು ಕಟ್ಟಡಗಳು ಕುಸಿದು ಬೀಳುವ ಸೂಚನೆ ನೀಡುತ್ತಿವೆ. ಅಂತೆಯೇ ಶಿವಾಜಿ ಚೌಕ್ ಬಳಿ ಇರುವ ಸಾವನ್ ಮೊಬೈಲ್ ಶಾಪ್ನ ಕಟ್ಟಡ ತೀರಾ ಹಳೆಯದಾಗಿದ್ದು ಕುಸಿಯುವ ಮುನ್ಸೂಚನೆ ಇದೆ. ಈ ಕುರಿತು ಸಂಬಂಧಪಟ್ಟ ಅಧಿಕಾರಿಗಳು ಕಾರ್ಯಾಚರಣೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿದೆ.
ಶಿರಸಿ ತಾಲೂಕಾ ಕಾರ್ಯನಿರತ ಪತ್ರಕರ್ತರ ಸಂಘ ಕೊಡಮಾಡುವ ಮಾಧ್ಯಮ ಶ್ರೀ ಪ್ರಶಸ್ತಿ ಪುರಸ್ಕೃತ ಉದಯವಾಣಿ ವರದಿಗಾರ ರಾಘವೇಂದ್ರ ಬೆಟ್ಕೊಪ್ಪ ಹಾಗೂ ಅತ್ಯಂತ ಕಿರಿಯ ವಯಸ್ಸಿನಲ್ಲೇ ಯಕ್ಷ ನೃತ್ಯದ ಮೂಲಕ ವಿಶ್ವ ಶಾಂತಿ ಸಂದೇಶ ಸಾರುತ್ತಿರುವ ಶಿರಸಿ ಮಾರಿಕಾಂಬ ಪ್ರೌಢಶಾಲೆಯ 10ನೇ ವರ್ಗದ ವಿದ್ಯಾರ್ಥಿನಿ ತುಳಸಿ ಹೆಗಡೆ ಅವರುಗಳನ್ನು ಶಾಸಕ ಭೀಮಣ್ಣ ನಾಯ್ಕ್ ಸನ್ಮಾನಿಸಿ ಅಭಿನಂದಿಸಿದರು. ಬಳಿಕ ಮಾತನಾಡಿದ ಅವರು, ಉತ್ತರ ಕನ್ನಡದ ಮಾಧ್ಯಮ ಕ್ಷೇತ್ರ ಪವಿತ್ರವಾಗಿದೆ, ಪ್ರಾಮಾಣಿಕ ಕಾರ್ಯ ಮಾಡುತ್ತಿದ್ದಾರೆ. ಅಂಥವರಲ್ಲಿ ರಾಘವೇಂದ್ರ ಅವರು ಕೂಡ ಒಬ್ಬರು. ಅಂತೆಯೇ ಅತ್ಯಂತ ಕಿರಿಯ ವಯಸ್ಸಿನಲ್ಲೇ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಂಡ ತುಳಸಿ ಹೆಗಡೆ ಇವರ ಸಾಧನೆ ಹೆಮ್ಮೆ ಮೂಡಿಸುತ್ತದೆ. ಓದಿನ ಜೊತೆ ಕಲೆ ಬಿಡದೆ ಕರ್ನಾಟಕದ ಈ ಅಪರೂಪದ ಕಲೆಯನ್ನು ಎಲ್ಲರಿಗೂ ಪರಿಚಯಿಸುವ ಕಾರ್ಯವನ್ನು ತುಳಸಿ ಮಾಡಲಿ ಎಂದರು. ಇನ್ನು ಈ ವೇಳೆ ಹಿರಿಯ ಮುಖಂಡ ಎಸ್.ಕೆ. ಭಾಗವತ್ ಸಿರ್ಸಿಮಕ್ಕಿ ಮಾತನಾಡಿ, ತುಳಸಿಯ ಸಾಧನೆ ಬೆರಗು ಮೂಡಿಸುವಂತದ್ದು. ಅಪ್ಪ ಮಗಳನ್ನು ಒಂದೇ ವೇದಿಕೆಯಲ್ಲಿ ಸನ್ಮಾನ ಮಾಡುವ ಸಂದರ್ಭ ಒದಗಿದೆ ಎಂದರು. ಇನ್ನು ಈ ವೇಳೆ ಪ್ರಮುಖರಾದ ಜಗದೀಶ್ ಗೌಡ, ಅಬ್ಬಾಸ್ ತೋನ್ಸೆ, ಸುಮಾ ಉಗ್ರಾಣ್ಕರ್, ಪ್ರಸನ್ನ ಶೆಟ್ಟಿ, ಖಾದರ್ ಅನ್ವಟಿ, ಜ್ಯೋತಿಗೌಡ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಕಳೆದ 7 ತಿಂಗಳ ಹಿಂದೆ ವರ್ಗವಾಗಿ ಬಂದಿರುವ ಜನಸ್ನೇಹಿ ಅಧಿಕಾರಿ ಕುಮಟಾ ತಾಲೂಕಾ ತಹಶೀಲ್ದಾರ್ ಪ್ರವೀಣ್ ಕರಾಂಡೆ ಅವರನ್ನು ನಿಪ್ಪಾಣಿಗೆ ವರ್ಗಾವಣೆ ಮಾಡಿರುವ ರಾಜ್ಯ ಸರ್ಕಾರದ ನೀತಿಗೆ ಜನಸಾಮಾನ್ಯರು ಆಕ್ರೋಶ ಮತ್ತು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. 7 ತಿಂಗಳ ಹಿಂದೆ ವರ್ಗವಾಗಿ ಬಂದಿರುವ ಪ್ರವೀಣ್ ಕರಾಂಡೆ ಅವರು ಲೋಕಸಭಾ ಚುನಾವಣೆಯಿಂದ ಹಿಡಿದು ಕುಮಟಾದಲ್ಲಿ ನಡೆದ ಕಂದಾಯ ಇಲಾಖೆಯ ದಿನಾಚರಣೆ ಮತ್ತು ಪ್ರಕೃತಿ ವಿಕೋಪ ಸೇರಿದಂತೆ ಅನೇಕ ಸಂದರ್ಭಗಳಲ್ಲಿ ತಾವೇ ಸ್ವತಃ ಹೋಗಿ ತಕ್ಷಣ ಪರಿಹಾರ ನೀಡುವುದು ಇತ್ಯಾದಿ ಕೆಲಸಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ಕುಮಟಾ ತಾಲೂಕಿನ ಜನರ ಪ್ರೀತಿಗೆ ಪಾತ್ರರಾಗಿದ್ದರು. ಇನ್ನು ನೆರೆ ಸಂದರ್ಭದಲ್ಲಿ ಪ್ರತಿ ನೆರೆ ಪ್ರದೇಶಕ್ಕೆ ಭೇಟಿ ನೀಡಿ ಸ್ಪಂದಿಸಿದ್ದಾರೆ. ಜೊತೆಗೆ ತುರ್ತು ಅಗತ್ಯತೆಗಳನ್ನು ಪೂರೈಸಿದ್ದಾರೆ. ಇಂತಹ ಅಧಿಕಾರಿಯನ್ನು ಯಾವುದೇ ಕಾರಣವಿಲ್ಲದೆ ವರ್ಗ ಮಾಡಿ ರಾಜ್ಯ ಸರ್ಕಾರ ಆದೇಶ ಮಾಡಿದೆ. ಉತ್ತರ ಕನ್ನಡ ಜಿಲ್ಲೆಯ ಉಸ್ತುವಾರಿ ಸಚಿವರು ಆದ ಮಂಕಾಳು ವೈದ್ಯ ಅವರು ಅಧಿಕಾರಿಗಳ ಸಭೆಯಲ್ಲಿ ಕೆಲಸ ಮಾಡದೇ ಇದ್ದರೆ ಇಂತಹ ಅಧಿಕಾರಿಗಳು ನಮ್ಮ ಜಿಲ್ಲೆ ಬಿಟ್ಟು ಹೊರ ಹೋಗಬೇಕು ಎಂದು ಹೇಳುತ್ತಾರೆ. ಇಂತಹ ಪ್ರಾಮಾಣಿಕ ಅಧಿಕಾರಿಗಳನ್ನು ನಮ್ಮ ಜಿಲ್ಲೆಯಲ್ಲಿ ಉಳಿಸಿಕೊಳ್ಳಲು ಮಂಕಾಳು ವೈದ್ಯ ಅವರಿಗೆ ಸಾಧ್ಯವಾಗದೇ ಇರುವುದು ಸೋಜಿಗದ ಸಂಗತಿ. ಏನಾದರೂ ಸಚಿವರು ಈ ಕುರಿತು ಗಮನ ಹರಿಸುವರೇ ಕಾದು ನೋಡಬೇಕಾಗಿದೆ. ಶತಮಾನಗಳಿಂದ ಓದುಗರಿಗೆ, ಸಾಹಿತ್ಯಾಸಕ್ತರಿಗೆ ಮನಃಶಾಂತಿ ನೀಡುತ್ತಾ ಬಂದಿರುವ ನಗರದ ಪಂಡಿತ್ ಸಾರ್ವಜನಿಕ ಗ್ರಂಥಾಲಯ ಸ್ಥಳಾಂತರ ಕಾರ್ಯವು ವಿಳಂಬವಾಗುತ್ತಿದೆ. ಸರ್ಕಾರದಿಂದ ಹೊಸ ಕಟ್ಟಡಕ್ಕೆ ಅನುದಾನ ಬಿಡುಗಡೆಯಾಗದ ಕಾರಣಕ್ಕೆ ಇನ್ನು ಹಳೆಯ ಕಟ್ಟಡದಲ್ಲೇ ಮುಂದುವರಿಯುವ ಸ್ಥಿತಿ ಇದೆ. ಇನ್ನು ಶತಮಾನದಿಂದ ನಗರ ಗ್ರಾಮೀಣ ಭಾಗದ ಓದುವ ಹವ್ಯಾಸವುಳ್ಳವರ ಪಾಲಿನ ವಿಶ್ವವಿದ್ಯಾಲಯದಂತಿದ್ದ ನಗರದ ಪಂಡಿತ್ ಸಾರ್ವಜನಿಕ ಗ್ರಂಥಾಲಯ 27,000ಕ್ಕೂ ಹೆಚ್ಚಿನ ಅಮೂಲ್ಯ ಪುಸ್ತಕಗಳನ್ನು ಹೊಂದಿದ್ದು ಈಗಲೂ ತನ್ನ ಸೇವೆ ಸಲ್ಲಿಸುತ್ತಿದೆ. ಇಬ್ಬರು ಸಿಬ್ಬಂದಿ ಇಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ನಿತ್ಯ ಸಂಜೆ 5 ಗಂಟೆಯಿಂದ ಗ್ರಂಥಾಲಯದಲ್ಲಿ ಓದುಗರು ಅಧ್ಯಯನ ಮಾಡುತ್ತಾರೆ. ಆದರೆ ಈಗ ಇದನ್ನು ಸ್ಥಳಾಂತರಿಸಬೇಕು ಎಂಬ ಕೂಗಿಗೆ ಅನುದಾನದ ಕೊರತೆ ಅಡ್ಡಿಯಾಗಿದ್ದು, ಇದು ಆಧುನಿಕ ಸೌಲಭ್ಯಗಳುಳ್ಳ ಗ್ರಂಥಾಲಯ ನಿರೀಕ್ಷೆಯಲ್ಲಿದ್ದ ಓದುಗರ ನಿರಾಸೆಗೆ ಕಾರಣವಾಗಿದೆ. ಇನ್ನು ಶತಮಾನಗಳಿಂದ ನಡೆದುಕೊಂಡು ಬಂದು ಶಿರಸಿಗೆ ಕಳಸವಾಗಿರುವ ಪಂಡಿತ್ ಸಾರ್ವಜನಿಕ ಗ್ರಂಥಾಲಯಕ್ಕೆ ಈಗ ಸಮೀಪದ ಬಸ್ ನಿಲ್ದಾಣ ವಿಸ್ತರಣೆ ವಿಷಯ ಧಕ್ಕೆ ನೀಡುತ್ತಿದೆ. ಗ್ರಂಥಾಲಯದ ಹಿಂಭಾಗದಲ್ಲಿಯೇ ಬಸ್ ನಿಲ್ದಾಣವಿದ್ದು, ಹೊಸದಾಗಿ ನಿರ್ಮಾಣ ಕಾಮಗಾರಿ ಕಾರಣಕ್ಕೆ ಬಸ್ ನಿಲ್ದಾಣ ಪ್ರದೇಶ ವಿಸ್ತರಿಸುವ ಪ್ರಸ್ತಾಪವಿದೆ. ಒಂದೊಮ್ಮೆ ವಿಸ್ತರಣೆಯಾದರೆ ಪುರಾತನ ಗ್ರಂಥಾಲಯ ತೆರವು ಅನಿವಾರ್ಯವಾಗಲಿದೆ. ಜೊತೆಗೆ ಬ್ರಿಟಿಷ್ ಕಾಲದ ಕಟ್ಟಡವಾಗಿದ್ದು ಕೆಲವೆಡೆ ರಕ್ಷಣೆಯು ಸವಾಲಿನ ವಿಷಯವಾಗಿದ್ದು, ಈ ಕಾರಣ ಕಳೆದ 2 ವರ್ಷಗಳ ಹಿಂದೆ ಗ್ರಂಥಾಲಯವನ್ನು ಬೇರೆಡೆ ಸ್ಥಳಾಂತರಿಸಲು ಗ್ರಂಥಾಲಯ ಸಮಿತಿ ಪ್ರಮುಖರು ನಿರ್ಧರಿಸಿದ್ದರು. ಕುಡಿದು ವಾಹನ ಚಲಾಯಿಸುವವರ ಹಾಗೂ ಹೈ ಬೀಮ್ ಲೈಟ್ ಬಳಸುವ ವಾಹನದಾರರ ಮೇಲೆ ಮಿಡ್ ನೈಟ್ ಕಾರ್ಯಾಚರಣೆ ನಡೆಸುತ್ತಿರುವ ಶಿರಸಿ ಪೊಲೀಸರು ಪಾನಮತ್ತರಾಗಿ ವಾಹನ ಚಲಾಯಿಸಿದ ಇಬ್ಬರ ಮೇಲೆ ಹಾಗೂ ಹೈ ಬೀಮ್ ಲೈಟ್ ಬಳಸಿದ ಇಬ್ಬರ ಮೇಲೆ ದಂಡ ವಿಧಿಸಿದ್ದಾರೆ. ಇನ್ನು ಡಿವೈಎಸ್ಪಿ ಗಣೇಶ್ ಕೆಎಲ್ ಇವರ ಸೂಚನೆ ಮೇರೆಗೆ ಪಿಎಸ್ಐ ರಾಜ್ಕುಮಾರ್ ಹಾಗೂ ಸಿಬ್ಬಂದಿಗಳ ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೆಸಲಾಗಿದೆ.
2,500, 2,000, 3,000 ಬಂದ್ ಮಾಡ್ತಾರೆ. LED bulb ಹಾಕ್ಬಿಡ್ರಿ.
ಒರಿಜಿನಲ್ ನಿಮ್ದು RC ಇಲ್ಲ, ಇದು ಕೊಡಿ, DL ಕೊಡಿ ಒರಿಜಿನಲ್.